The Lord is with you
ಕರ್ತನು ನಿನ್ನೊಂದಿಗಿದ್ದಾನೆ,
to supply all your needs.
ನಿಮ್ಮ ಎಲ್ಲ ಅವಶ್ಯಕತೆಗಳನ್ನು ಪೂರೈಸುವುದಕ್ಕಾಗಿ.
My God shall supply all your needs
ನನ್ನ ದೇವರು ನಿಮ್ಮ ಎಲ್ಲ ಕೊರತೆಗಳನ್ನು ನೀಗಿಸುವನು,
according to his riches in glory.
ಆತನ ಐಶ್ವರ್ಯದ ಮಹಿಮೆಗೆ ತಕ್ಕ ಹಾಗೆ.
Yes, Jesus said, I am with you, my children,
ಹೌದು, ಯೇಸು ಹೇಳಿದರು, ನನ್ನ ಮಕ್ಕಳೇ, ನಾನು ನಿಮ್ಮೊಂದಿಗಿದ್ದೇನೆ,
so that whatever you ask in my name, I will do it.
ನನ್ನ ಹೆಸರಿನಲ್ಲಿ ನೀವೇನೆಲ್ಲ ಬೇಡಿಕೊಳ್ಳುತ್ತೀರೋ ಅದನ್ನು ನಾನು ನಿಮಗೆ ಕೊಡುವೆನು.
If you ask for a job, I will do it and provide you a job.
ಉದ್ಯೋಗಕ್ಕಾಗಿ ನೀವು ಕೇಳಿಕೊಂಡರೆ ನಾನೇ ನಿಮಗೆ ಅದನ್ನು ಕೊಡುತ್ತೇನೆ.
I will build your house.
ನಿಮ್ಮ ಮನೆಯನ್ನು ನಾನು ಕಟ್ಟುತ್ತೇನೆ.
I will build your family life for your children.
ನಿಮ್ಮ ಕುಟುಂಬ ಜೀವಿತ, ನಿಮ್ಮ ಮಕ್ಕಳ ಜೀವಿತ ನಾನು ಕಟ್ಟುತ್ತೇನೆ.
I will build your finances.
ನಿಮ್ಮ ಆರ್ಥಿಕತೆಯನ್ನು ನಾನು ಕಟ್ಟುತ್ತೇನೆ.
I will build a name for you.
ನಿಮಗೋಸ್ಕರ ಒಂದು ಹೆಸರನ್ನು ನಾನು ಕಟ್ಟುತ್ತೇನೆ.
I will be with you.
ನಾನೇ ನಿನ್ನೊಂದಿಗಿರುತ್ತೇನೆ.
Ask in my name.
ನನ್ನ ಹೆಸರಿನಲ್ಲಿ ಕೇಳಿಕೊಳ್ಳಿರಿ.
Ask so that your joy will be full when I provide it.
ನಾನು ಕೊಡುವಾಗ ನಿಮ್ಮ ಆನಂದ ಪೂರ್ಣವಾಗುವುದಕ್ಕಾಗಿ ಕೇಳಿಕೊಳ್ಳಿರಿ.
That's why I am with you.
ಅದಕ್ಕಾಗಿಯೇ ನಾನು ನಿಮ್ಮೊಂದಿಗಿದ್ದೇನೆ.
There was a lady who never knew Jesus,
ಯೇಸುವನ್ನು ಅರಿಯದ ಒಬ್ಬ ಸ್ತ್ರೀ ಇದ್ದಳು, ಒಬ್ಬಂಟಿಗಳಾಗಿದ್ದಳು, ಕುಟುಂಬ ಸದಸ್ಯರು ಇರಲಿಲ್ಲ, ಆಕೆ ಶಿಕ್ಷಣ ಹೊಂದಿರಲಿಲ್ಲ.
all alone, no family member. She was not educated. She was rearing a few sheep.
ಆಕೆ ಹತ್ತಿರ ಕೆಲವು ಕುರಿಗಳು ಮಾತ್ರ ಇದ್ದವು.
One day in her village,
ಆಕೆಯ ಗ್ರಾಮದಲ್ಲಿ ಒಂದು ದಿನ,
very, very, very small village,
ಬಹಳ ಬಹಳ ಚಿಕ್ಕ ಗ್ರಾಮವಾಗಿತ್ತು, ಆಕೆ ಗುಡಿಸಲಲ್ಲಿ ವಾಸವಾಗಿದ್ದಳು.
she was living in a hut. She went to a friend's house or one of the villagers' house to see television.
ಆ ಗ್ರಾಮದಲ್ಲಿರುವ ಒಬ್ಬರ ಮನೆಗೆ ದೂರದರ್ಶನ ನೋಡುವುದಕ್ಕಾಗಿ ಹೋದಳು.
And there they were watching the T V program of Jesus Calls.
ಅಲ್ಲಿ ಅವರು ಯೇಸು ಕರೆಯುತ್ತಾನೆ ದೂರದರ್ಶನ ಕಾರ್ಯಕ್ರಮ ವೀಕ್ಷಿಸುತ್ತಿದ್ದರು.
Gave her great peace.
ಅಲ್ಲಿ ಆಕೆಗೆ ಅದು ದೊಡ್ಡ ಸಮಾಧಾನ ಕೊಟ್ಟಿತ್ತು.
Then she heard there
ಆಕೆ ಇದನ್ನು ಕೇಳಿದಾಗ ಆ ಕಾರ್ಯಕ್ರಮದಲ್ಲಿ ಅದು
in the program that we needed support to build a prayer tower.
ಪ್ರಾರ್ಥನಾ ಗೋಪುರ ಕಟ್ಟುವುದಕ್ಕಾಗಿ ನಮಗೆ ಸಹಾಯ ಬೇಕು.
And I said, Jesus has said, if you build God's house, God will build your house.
ನಾನು ಹೇಳಿದೆ, ನೀವು ದೇವರ ಮನೆಯನ್ನು ಕಟ್ಟುವುದಾದರೆ ದೇವರು ನಿಮ್ಮ ಮನೆಯನ್ನು ಕಟ್ಟುವನು.
As you build this prayer tower, which is God's house of prayer, God will build your house.
ದೇವರ ಪ್ರಾರ್ಥನಾ ಮನೆಯಾಗಿರುವ ಪ್ರಾರ್ಥನಾ ಗೋಪುರವನ್ನು ನೀವು ಕಟ್ಟುವಾಗ ನಿಮ್ಮ ಮನೆ ಕಟ್ಟುತ್ತಾನೆ.
Something struck her heart.
ಏನೋ ಆಕೆಯ ಹೃದಯಕ್ಕೆ ಮುಟ್ಟಿತು.
The Spirit of God.
ದೇವರ ಆತ್ಮನು ಅವಳನ್ನು ಸ್ಪರ್ಶಿಸಿದರು.
She sold one of her sheep.
ಆಕೆಯು ಆಕೆಯ ಒಂದು ಕುರಿಯನ್ನು ಮಾರಿಬಿಟ್ಟಳು.
And she got that money,
ಆ ಹಣವನ್ನು ತೆಗೆದುಕೊಂಡು ಚೆನ್ನೈಗೆ ಬಂದಳು.
came to Chennai. She has never left her village at all.
ಆಕೆ ಯಾವತ್ತೂ ಆಕೆಯ ಹಳ್ಳಿಯನ್ನು ಬಿಟ್ಟು ಹೋಗಲೇ ಇಲ್ಲ.
Great difficulty, she came to Chennai.
ಬಹಳ ಕಷ್ಟಪಟ್ಟು ಚೆನ್ನೈಗೆ ಬಂದಿದ್ದಳು.
She was standing in the station,
ನಿಲ್ದಾಣದಲ್ಲಿ ನಿಂತುಕೊಂಡಿದ್ದಳು.
and one auto Driver saw her and said, "Where do you want to go?"
ಒಬ್ಬ ಆಟೋ ಚಾಲಕ ನೀನು ಎಲ್ಲಿಗೆ ಹೋಗಬೇಕೆಂದು ಕೇಳಿದನು.
She mentioned my name.
ನನ್ನ ಹೆಸರು ಆಕೆ ಹೇಳಿದಳು.
He said, "I know the prayer tower."
ಪ್ರಾರ್ಥನಾ ಗೋಪುರ ನನಗೆ ಗೊತ್ತಿದೆ.
Brought her, brought her there.
ಅಲ್ಲಿ ತೆಗೆದುಕೊಂಡು ಬಂದನು.
Luckily, that day I was in the prayer tower.
ಆ ದಿವಸ ಪ್ರಾರ್ಥನಾ ಗೋಪುರದಲ್ಲಿ ನಾನಿದ್ದೇನು.
She came, gave the offering.
ಆಕೆ ಬಂದಳು, ಕಾಣಿಕೆ ಕೊಟ್ಟಳು.
It was a big offering.
ಅದು ದೊಡ್ಡ ಕಾಣಿಕೆಯಾಗಿತ್ತು.
And she started going back.
ಮತ್ತು ಮತ್ತೆ ಹಿಂತಿರುಗಿ ಹೋಗುತ್ತಿದ್ದಳು.
I had to call her, talk to her, and pray for her.
ನಾನು ಆಕೆಗೆ ಕರೆದು ಮಾತನಾಡಿ ಪ್ರಾರ್ಥನೆ ಮಾಡಿದ್ದೇನು.
And then sent her.
ಅದಾದ ನಂತರ ಕಳುಹಿಸಿದ್ದೇನು.
Because I prayed, God, give her her own house.
ಸ್ವಂತ ಮನೆ ಆಕೆಗೆ ಅನುಗ್ರಹ ಮಾಡಬೇಕೆಂದು ಪ್ರಾರ್ಥಿಸಿದ್ದೇನು.
When she went back,
ಆಕೆ ಹಿಂತಿರುಗಿ ಹೋದಾಗ
the government officials came to the village.
ಸರ್ಕಾರಿ ಅಧಿಕಾರಿಗಳು ಆ ಗ್ರಾಮಕ್ಕೆ ಬಂದರು.
And they said, the government has said we have to build concrete houses for you.
ಅವರು ಹೇಳಿದರು, ಸರ್ಕಾರ ಹೇಳಿದೆ, ನಿನಗೋಸ್ಕರ ಕಾಂಕ್ರೀಟ್ ಮನೆಯನ್ನು ಕಟ್ಟಿಕೊಡಬೇಕಾಗಿದೆ.
And now she has a government-built free concrete house.
ಸರ್ಕಾರ ರಚಿಸಿದಂಥ ಉಚಿತ ಕಾಂಕ್ರೀಟ್ ಮನೆ ಇವತ್ತು ಆಕೆಗೆ ಇದೆ.
Amazing.
ಅದು ಬಹಳ ಆಶ್ಚರ್ಯಕರವಾದದ್ದು.
God was with her.
ದೇವರು ಅವಳೊಂದಿಗಿದ್ದನು.
God is with her
ದೇವರು ಅವಳೊಂದಿಗಿದ್ದರು.
and took care of her.
ಅವಳ ಎಲ್ಲ ಕೊರತೆಯನ್ನು ನೀಗಿಸಿದರು.
God will take care of you.
ನಿಮಗೂ ಆತನು ಕಾಳಜಿ ವಹಿಸುವನು.
He will supply all your needs.
ನಿಮ್ಮ ಎಲ್ಲ ಅವಶ್ಯಕತೆಗಳನ್ನು ಆತನು ಪೂರೈಸುವನು.
Today I believe whatever concerns you have concerning your children,
ಇಂದು ನಾನು ನಂಬುತ್ತೇನೆ, ನಿಮ್ಮ ಮಕ್ಕಳ ಕುರಿತಾಗಿ ನಿಮಗೆ ಏನೆಲ್ಲ ಚಿಂತೆ ಇದೆಯೋ,
God is going to bless your children with the prophetic anointing.
ಪ್ರವಾದನ ಅಭಿಷೇಕದಿಂದ ನಿಮ್ಮ ಮಕ್ಕಳನ್ನು ದೇವರು ಆಶೀರ್ವದಿಸುತ್ತಾನೆ.
With that prophetic anointing, they will rise up to be God's children and rise up in the secular society also
ಪ್ರವಾದನ ಅಭಿಷೇಕದಿಂದ ಅವರು ದೇವರ ಮಕ್ಕಳಾಗಿ ಮಾತ್ರವಲ್ಲದೆ ಲೌಕಿಕ ಕ್ಷೇತ್ರದಲ್ಲಿ ಕೂಡ ಅವರು ಮೇಲೇಳುವರು.
to become Daniels and Josephs and Esthers of today.
ಇಂದಿನ ದಾನಿಯೇಲ, ಯೋಸೇಫ ಮತ್ತು ಎಸ್ತೇರಳಾಗಿ ಎದ್ದೇಳುವುದಕ್ಕಾಗಿ
Today, that blessing is coming upon your family.
ಇಂದು ಆ ಆಶೀರ್ವಾದ ನಿಮ್ಮ ಕುಟುಂಬದ ಮೇಲೆ ಬರುತ್ತಿದೆ.
And God's blessing to meet all your needs is coming.
ನಿಮ್ಮ ಎಲ್ಲ ಅವಶ್ಯಕತೆಗಳನ್ನು ಈಡೇರಿಸುವಂಥ ದೇವರ ಆಶೀರ್ವಾದ ಬರುತ್ತಿದೆ
And the power of the Holy Spirit is coming.
ಮತ್ತು ಪವಿತ್ರಾತ್ಮನ ಶಕ್ತಿ ಬರುತ್ತಿದೆ.
Lord Jesus, bless them, Lord.
ಕರ್ತನೇ, ಕರ್ತನೇ, ಅವರನ್ನು ಆಶೀರ್ವದಿಸು, ಅವರನ್ನು ಆಶೀರ್ವದಿಸು.
Bless them, Lord. Kiss them and bless them, Lord.
ಕರ್ತನೇ, ಅವರನ್ನು ಮುದ್ದಿಟ್ಟವರಿಗೆ ಆಶೀರ್ವದಿಸು.
Not all have lot of money to give,
ಕೊಡುವುದಕ್ಕಾಗಿ ಅವರಲ್ಲಿ ಹೆಚ್ಚಿನ ಹಣವಿಲ್ಲ,
but they have a large heart to give, Lord.
ಆದರೆ ಕರ್ತನೆ ಕೊಡುವುದಕ್ಕೆ ದೊಡ್ಡ ಹೃದಯ ಅವರಲ್ಲಿದೆ.
Large heart to pray for the blessings of the people through the ministry.
ಸೇವೆಯ ಮೂಲಕ ಜನರ ಆಶೀರ್ವಾದಕ್ಕಾಗಿ ಪ್ರಾರ್ಥನೆ ಮಾಡುವಂಥ ದೊಡ್ಡ ಹೃದಯವಿದೆ.
Bless them for their large heart and their large hand.
ಅವರ ದೊಡ್ಡ ಹೃದಯ ಮತ್ತು ದೊಡ್ಡ ಕೈಗಾಗಿ ಅವರನ್ನು ಆಶೀರ್ವದಿಸು.
Bless them abundantly, Lord,
ಸಮೃದ್ಧಿಯಾಗಿ ಅವರನ್ನು ಆಶೀರ್ವದಿಸು, ಅಳತೆ ಇಲ್ಲದೆ.
without measure.
Nothing should be lacking in their lives, Lord.
ಅವರ ಜೀವಿತದಲ್ಲಿ ಯಾವ ಕೊರತೆಗಳು ಇಲ್ಲದಿರಲಿ, ಯಾವ ಕೊರತೆಗಳು ಇಲ್ಲದಿರಲಿ.
Nothing should be lacking. They should have spiritual blessings now.
ಕರ್ತನೆ, ಈಗಲೇ ಅವರ ಆತ್ಮಿಕ ಆಶೀರ್ವಾದಗಳನ್ನು ಹೊಂದಲಿ.
The peace of God in their family and in their spirits, in Jesus' name.
ಯೇಸುವಿನ ನಾಮದಲ್ಲಿ ಅವರ ಕುಟುಂಬದಲ್ಲಿ, ಅವರ ಆತ್ಮದಲ್ಲಿ ಯೇಸುವಿನ ಶಾಂತಿ ಉಂಟಾಗಲಿ.
Let them have the joy of the Lord.
ಕರ್ತನ ಆನಂದ ಅವರು ಹೊಂದಿಕೊಳ್ಳಲಿ.
Let every fear go, anxiety go, darknesses go.
ಎಲ್ಲ ಭಯ ಹೋಗಲಿ, ಎಲ್ಲ ಚಿಂತೆ ಹೋಗಲಿ, ಎಲ್ಲ ಅಂಧಕಾರಗಳು ಹೋಗಲಿ.
Let your light shine in their lives.
ನಿನ್ನ ಬೆಳಕು ಅವರ ಜೀವಿತದಲ್ಲಿ ಪ್ರಕಾಶಿಸಲಿ.
And now, Father, touch them and heal them, Lord.
ಈಗ ಕರ್ತನೆ, ಅವರನ್ನು ಮುಟ್ಟಿ ಗುಣಪಡಿಸು.
Do miracles for your people.
ನಿನ್ನ ಜನರಿಗಾಗಿ ಅದ್ಭುತಗಳನ್ನು ಮಾಡು.
Every sickness come out of their bodies.
ಎಲ್ಲ ರೋಗಗಳು ಅವರ ದೇಹ ಬಿಟ್ಟು ಬರಲಿ.
Let their organs be healed.
ಅವರ ಅಂಗಾಂಗಗಳು ಸ್ವಸ್ಥವಾಗಲಿ.
Let there be miracle.
ಅಲ್ಲಿ ಅದ್ಭುತ ಉಂಟಾಗಲಿ.
Those who are saying, I'm not able to hear the voice of God, let them hear your voice from now on, Holy Spirit.
ಯಾರು ನಿನ್ನ ಸ್ವರ ಕೇಳುವುದಕ್ಕೆ ಆಗುತ್ತಿಲ್ಲವೋ ಪವಿತ್ರಾತ್ಮನೇ, ಈಗಿನಿಂದಲೇ ಅವರು ಕೇಳುವುದಕ್ಕೆ ಸಾಧ್ಯವಾಗಲಿ.
Let them hear your voice.
ನಿನ್ನ ಧ್ವನಿ ಅವರು ಕೇಳಲಿ, ನಿನ್ನ ಮುಖ ನೋಡುವಂತೆ.
See your face. Whatever need they may have in their life, give it to them, Lord.
ಯಾವ ಅವಶ್ಯಕತೆಗಳು ಇದ್ದರೂ ಕೂಡ ಅವು ಅನುಗ್ರಹಿಸು.
Give them double portion for all the shame, for all the losses, for all the pain they have gone through.
ಅವರು ಹಾದು ಹೋದಂಥ ಎಲ್ಲ ನೋವುಗಳಿಗಾಗಿ, ಎಲ್ಲ ನಷ್ಟಗಳಿಗಾಗಿ ಎರಡರಷ್ಟು ಆಶೀರ್ವಾದ ಮಾಡು.
Double portion of blessing.
ಎರಡರಷ್ಟು ಆಶೀರ್ವಾದಗಳು
Let it come upon them right now in Jesus' name.
ಈಗಲೇ ಯೇಸುವಿನ ನಾಮದಲ್ಲಿ ಅವರ ಮೇಲೆ ಇಳಿದು ಬರಲಿ.
Anoint them in the Spirit, Lord.
ಆತ್ಮದಲ್ಲಿ ಅವರನ್ನು ಅಭಿಷೇಕಿಸು ಕರ್ತನೆ.
Let them have the Holy Spirit without measure.
ಅಳತೆ ಇಲ್ಲದೆ ಅವರು ಪವಿತ್ರಾತ್ಮನನ್ನು ಹೊಂದಿಕೊಳ್ಳಲಿ.
Lord, Holy Spirit, enter into them and empower them.
ಕರ್ತನಾದ ಪವಿತ್ರಾತ್ಮನೇ, ಅವರನ್ನು ಬಲಗೊಳಿಸು.
Let them see Jesus.
ಅವರು ಯೇಸುವನ್ನು ನೋಡಲಿ, ನಿನ್ನ ಸ್ವರ ಕೇಳಲಿ, ನಿನ್ನಿಂದ ನಡೆಸಲ್ಪಡಲಿ, ಸತ್ಯವೇದ ಓದಲಿ, ನಿನ್ನ ಚಿತ್ತ ತಿಳಿದುಕೊಳ್ಳಲಿ.
Hear your voice. Be led by you. Read the Bible and know your will. Let their families be built.
ಅವರ ಕುಟುಂಬಗಳು ಕಟ್ಟಲ್ಪಡಲಿ,
Let their businesses prosper.
ಅವರ ವ್ಯಾಪಾರಗಳು ಅಭಿವೃದ್ಧಿಗೊಳ್ಳಲಿ,
And let joy be there in their lives.
ಅವರ ಜೀವಿತದಲ್ಲಿ ಆನಂದ ಉಂಟಾಗಲಿ, ಏನೂ ಕೊರತೆಯಾಗದಿರಲಿ.
Let nothing be lacking. Give wisdom to the children.
ಮಕ್ಕಳಿಗೆ ಜ್ಞಾನವನ್ನು ಕೊಡು.
Let them stand first in their studies and have a blessed future.
ಅವರ ವ್ಯಾಸಂಗದಲ್ಲಿ ಪ್ರಥಮ ಸ್ಥಾನ ಹೊಂದಲಿ, ಆಶೀರ್ವದಿತ ಭವಿಷ್ಯ ಹೊಂದಲಿ, ಏನೂ ಕೊರತೆ ಇಲ್ಲದಿರಲಿ.
Nothing lacking. Give them excellent jobs and a golden future.
ಉತ್ತಮ ಉದ್ಯೋಗ, ಉಜ್ವಲ ಭವಿಷ್ಯ ಕೊಡು ಅವರಿಗಾಗಿ.
Those who have to get married, give them the best life partner immediately, Lord.
ಯಾರಿಗೆ ಮದುವೆಯಾಗಬೇಕಾಗಿದೆಯೋ ಉತ್ತಮ ಜೀವನ ಸಂಗಾತಿ ತಕ್ಷಣವೇ ಕೊಡು ಕರ್ತನೆ.
Thank you for doing it, Lord.
ಅದನ್ನು ಮಾಡುವುದಕ್ಕಾಗಿ ವಂದನೆ, ಮಾಡುವುದಕ್ಕಾಗಿ ವಂದನೆ.
Thank you for doing it, Lord. Those who are ministering unto you, use them as your prophets.
ಸೇವೆ ಮಾಡುವವರನ್ನು ನಿನ್ನ ಪ್ರವಾದಿಗಳಾಗಿ ಅವರನ್ನು ಉಪಯೋಗ ಮಾಡು.
Let them see Jesus, have heavenly visitations, and have a golden future.
ಅವರು ಯೇಸುವನ್ನು ನೋಡಲಿ, ಪರಲೋಕದ ಸಂಧಿಸುವಿಕೆ ಉಂಟಾಗಲಿ, ಉಜ್ವಲ ಭವಿಷ್ಯ ಉಂಟಾಗಲಿ, ದೇವರಿಂದ ಉಪಯೋಗಿಸಲ್ಪಡಲಿ.
Used by God. Thousands coming to the Lord through them.
ಅವರ ಮೂಲಕ ಸಾವಿರಾರು ಜನರು ಕರ್ತನ ಬಳಿಗೆ ಬರಲಿ.
Thank you for this blessing.
ಈ ಆಶೀರ್ವಾದಕ್ಕಾಗಿ ವಂದನೆ.
We give you all the glory.
ಎಲ್ಲ ಮಹಿಮೆ ನಿನಗೆ ಕೊಡುತ್ತೇವೆ.
In Jesus' name we pray.
ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ, Amen.
Amen. May God give you your own house and establish you in your own house.
ಕರ್ತನು ನಿಮಗೆ ಸ್ವಂತ ಮನೆ ಕೊಟ್ಟು ಅದರಲ್ಲಿ ನಿಮ್ಮನ್ನು ಸ್ಥಿರಪಡಿಸಲಿ.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.